ಇಲ್ಲೊಬ್ಬ ವ್ಯಕ್ತಿ ತನ್ನ ಚಿನ್ನಾಭರಣವನ್ನ ಕಳೆದುಕೊಂಡು ಗೋಳಾಡಿರುವಂತಹ ಘಟನೆ ನಡೆದಿದೆ. ಎಸ್, ಬಂಗಾರದ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದ ವ್ಯಕ್ತಿ ಚಿನ್ನ ತೆಗೆದುಕೊಂಡು ಹೋಗ್ತಿದ್ದ ವೇಳೆ ಘಟನೆ ನಡೆದಿದೆ. 3 ಗಂಟೆಗಳಲ್ಲಿ ಸದ್ಯ ಪೊಲೀಸರು ಪ್ರಕರಣವನ್ನ ಭೇದಿಸಿದ್ದಾರೆ. ಏನಿದು ಘಟನೆ? ರಾಯಚೂರು ನಗರದ ಬಂಗಾರ ಬಜಾರ್ನಲ್ಲಿ ನಡೆದಿರುವಂತಹ ಘಟನೆ. ಸಹದೇವಪ್ಪ ಎಂಬುವವರು 250 ಗ್ರಾಂ ಚಿನ್ನವನ್ನ ಕಳೆದುಕೊಂಡು ಪರದಾಡಿದ್ದಾರೆ. 6 ಜೊತೆ ಚಿನ್ನದ ತಾಳಿಯನ್ನ ಕಳೆದುಕೊಂಡು ಹುಡುಕಾಡಿದ್ದಾರೆ. ಇನ್ನು ಚಿನ್ನ ಕಳೆದುಕೊಂಡ ಬಗ್ಗೆ ಸದರ್ ಬಜಾರ್ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ರು. ಇನ್ನು ಸಹದೇವಪ್ಪ ನೀಡಿದ ದೂರನ್ನ ಆಧರಿಸಿ ಪೊಲೀಸರು ಮಿಂಚಿನ ಕಾರ್ಯಾಚರಣೆ ನಡೆಸಿದ್ದಾರೆ ಅಂತಲೇ ಹೇಳಬಹುದು. ಅಂದ್ರೆ 3 ಗಂಟೆಗಳಲ್ಲಿ ಪ್ರಕರಣವನ್ನ ಭೇದಿಸಿದ್ದಾರೆ. ನೋಡಿ, ಬಂಗಾರದ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಸಹದೇವಪ್ಪ ಇವರು ಚಿನ್ನವನ್ನ ತೆಗೆದುಕೊಂಡು ಹೋಗ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಚಿನ್ನವನ್ನ ಕಳೆದುಕೊಂಡು ಬಿಟ್ಟಿದ್ದಾರೆ. ಸೊ ಬರೋಬ್ಬರಿ 6 ಜೊತೆ ಚಿನ್ನದ ತಾಳಿಯನ್ನ ಕಳೆದುಕೊಂಡಿದ್ರು ಅನ್ನೋದ್ರ ಕುರಿತು ಮಾಹಿತಿ ಇರುವಂಥದ್ದು. ಈ ಕುರಿತು ಪೊಲೀಸರಿಗೆ ದೂರನ್ನ ಕೊಡ್ತಾರೆ. ಇನ್ನು ಚಿನ್ನದ ಅಂಗಡಿಗಳ ಸಿಸಿಟಿವಿ ಪರಿಶೀಲನೆ ಕೂಡ ನಡೆದಿದೆ. ವ್ಯಕ್ತಿಯೊಬ್ಬ ರಸ್ತೆಯಲ್ಲಿ ಬಿದ್ದಿದ್ದ ಚಿನ್ನವನ್ನ ತೆಗೆದುಕೊಂಡು ಹೋಗೋದು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇನ್ನು ಸಿಸಿಟಿವಿ ದೃಶ್ಯವನ್ನ ಆಧರಿಸಿ ಪೊಲೀಸರು ತನಿಖೆಗೆ ಇಳಿದಿದ್ದು, ಚಿನ್ನವನ್ನ ತೆಗೆದುಕೊಂಡಿದ್ದ ವ್ಯಕ್ತಿ ಶ್ರೀಕಾಂತ್ ಎಂಬುವವರ ಲೊಕೇಶನ್ ಅನ್ನ ಸರ್ಚ್ ಮಾಡಿ ಇನ್ನು ಆತನಿಂದ ಚಿನ್ನವನ್ನ ವಶಪಡಿಸಿಕೊಂಡಿದ್ದಾರೆ.
ಸಿಬ್ಬಂದಿಗಳು ಸರ್, ರವಿ ಅಂತ ಇರ್ತಾರೆ.
ರವಿ ಮತ್ತೆ
ಕಂಟಿನ್ಯೂಸ್ 3 ಡೇಸ್.
ರವಿತೇಜ.
ಹಾಂ, ಎಷ್ಟು ಏನಿತ್ತು ಅದರಲ್ಲಿ?
ಬಂಗಾರ.
ಯಾವುದು ಏನು ಮಾಡಿಸಿದ್ರಿ?
ಹಾಳೆ.
ಹಾಂ, ಎಷ್ಟು ತೊಲೆ ಇತ್ತು?
ಹಾಳೆ ಅಲ್ಲಿದ್ದ ನೋಡಿ, ಹೋಲ್ಸೇಲ್ನಾಗ.
ಹಾಂ, ಎಷ್ಟು ತೊಲೆ ಇತ್ತು?
2.5 ತೊಲೆ.
ಹಾಂ, ಎಲ್ಲಿ ಕಳ್ಕೊಂಡಿದ್ರಿ?
ಸದಾ ಬಜಾರ್.
ಹಾಂ, ಪೊಲೀಸರು ಹುಡುಕಿ ಕೊಟ್ಟಾರ ರೀ?
ಹಾಂ, ಕೊಟ್ಟು.
ನಿಮ್ಮ ಹೆಸರು?
ಅದೇ.
ಬಂಗಾರ ಬಜಾರಲ್ಲಿ ಸಹದೇವಪ್ಪನವರು ಈ ಚಿನ್ನದ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಆ ಚಿನ್ನದ ತಾಳಿಗಳು ಹೆಚ್ಚು ಕಡಿಮೆ 6 ಜೊತೆ ತಾಳಿಗಳು, 2.5 ತೊಲ ಬಂಗಾರನ ದಾರಿನಲ್ಲಿ ಅಕಸ್ಮಾತ್ ಮೈ ಮರೆತೋ ಅಥವಾ ವಯೋ ಸಹಜ ಕಾಯಿ ಇದರಿಂದನೋ ಕಳ್ಕೊಂಡಿರ್ತಾರೆ. ಕಳ್ಕೊಂಡ್ಮೇಲೆ ಬಂದು ದೂರು ಕೊಡ್ತಾರೆ. ದೂರು ಕೊಟ್ಟಾದ್ಮೇಲೆ ನಾವು ಅವ್ರು ಎಲ್ಲಿ ಕಳ್ಕೊಂಡಿದ್ರು ಅನ್ನೋ ಸ್ಥಳನ ಆಧರಿಸಿ ನಾವು ಪರಿಶೀಲನೆ ಮಾಡಿದಾಗ ಆ ಬಂಗಾರ ಬಜಾರಲ್ಲಿ ಹೋದ ವರ್ಷ ನಮ್ಮ ಸದರ್ ಬಜಾರ್ ಇನ್ಸ್ಪೆಕ್ಟರ್ ಉಮೇಶ್ ಕಾಂಬ್ಳೆ ಅವರ ಪ್ರಯತ್ನದಿಂದ ಅಲ್ಲಿ CC camera ಎಲ್ಲ ಅಳವಡಿಸ್ಕೊಂಡಿರ್ತಾರೆ. ಆ CC camera ಪರಿಶೀಲನೆ ಮಾಡಿದಾಗ ಒಬ್ಬ ವ್ಯಕ್ತಿ ಅದನ್ನ ಎತ್ಕೊಂಡ್ರೆ ಗೊತ್ತಾಗುತ್ತೆ. ಮತ್ತೆ ಮತ್ತೆ ಪ್ರಶ್ನೆ ಮಾಡಿದಾಗ ಅವರೇನು ವಾಲಂಟಿಯರ್ ಆಗಿ ತಂದು ಯಥಾವತ್ತಾಗಿ ಏನ್ ಚಿನ್ನ ಇತ್ತು ಅಂತ ಅಷ್ಟು ಎಲ್ಲೂ ಸಣ್ಣ ಪುಟ್ಟ ವ್ಯತ್ಯಾಸ.
ಆಗದೆ ನಮ್ಗೆ ವಾಪಸ್ ಮಾಡಿದ್ದಾರೆ. ಅದನ್ನೇ ಕೂಡ ಈಗ ನಾವು ಅವ್ರನ್ನ ವಾಪಸ್ ಮಾಡಿದ್ವಿ. ಈ ಸಂಬಂಧ ನಮ್ಮ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.